ಆ ಅಳತೆ ಈಗ ತೆಗೆದು ತೋರಿಸಿದ್ನಲ್ಲ, ಅದೇ ಅಳತೆನ ನಾವು ಹೆಂಗೆ ಹಾಕೋದು ಈ ಬಟ್ಟೆ ಮೇಲೆ, ಮಾರ್ಕಿಂಗ್ನ ಹೆಂಗೆ ಮಾಡೋದು ಅನ್ನೋದನ್ನ ನೋಡೋಣ. ಇಲ್ಲಿ ನಾವು ನೋಡ್ಕೋಬೇಕು, ಅಲ್ಲಿ ಸ್ಲೀವ್ ಲೆಂತ್ ಎಷ್ಟಿದೆ ಅಂತ ನೋಡ್ಕೋಬೇಕು. ಫುಲ್ ಸ್ಲೀವ್ ಆದರೆ, ಅಂದರೆ ನಾರ್ಮಲ್ ಸ್ಲೀವ್ ಹತ್ತು ಇಂಚು ಒಂಬತ್ತುವರೆ ಬಂದಾಗ ನಮಗೆ ಇಲ್ಲಿ ಬಟ್ಟೆ ಯಾವ ಸೈಡಿಂದ ಉಳಿಯುತ್ತೆ ಅನ್ನೋದನ್ನ ನೀವು ಪೀಸಲ್ಲಿ ಫಸ್ಟು ಮೆಜರ್ ನೋಡ್ಕೊಬಿಡ್ಬೇಕು. ಸ್ಲೀವ್ ತೆಗಿಯೋಕೆ ಹೆಂಗೆ, ಅಥವಾ ಬಾಡಿ ಎಷ್ಟಿದೆ, ಹತ್ತು ಇಂಚು ಅಗಲ ಬಂದಿದೆ ಅಲ್ವಾ, ಅದು ಎಂಟು ಎರಡು ಪ್ಲಸ್ ಎರಡು ಇಂಚು. ಈಗ ಹತ್ತು ಇಂಚು ನಾವು ಫೋಲ್ಡಿಂಗ್ ಹಾಕಿದಾಗ ನಮಗೆ ಯಾವ ಕಡೆಯಿಂದ ಸ್ಲೀವು ಕರೆಕ್ಟಾಗಿ ಅಂದರೆ ಜಾಯಿಂಟಿಂಗ್ ಇಲ್ಲದೆ ಸಿಗುತ್ತೆ ಅನ್ನೋದನ್ನು ನೋಡ್ಕೋಬೇಕು. ನನಗನ್ಸುತ್ತೆ ಈ ಕಡೆಯಿಂದ ಆರಾಮಾಗಿ ನಾವು ತೆಗಿಬೋದು. ನೋಡಿ, ಇಷ್ಟು ಬಟ್ಟೆ ಉಳಿಯುತ್ತೆ. ಇದು ನಮಗೆ ಹತ್ತು ಇಂಚು ಅಗಲ ಬೇಕಿರೋದು ಅಲ್ವಾ. ನೋಡೋಣ, ಒಂದ್ಸಲಿ ಟೇಪಲ್ಲಿ ಅಳ್ದು ಬಿಡೋಣ. ಉದ್ದ ಎಷ್ಟಿತ್ತು? ಹದಿಮೂರುವರೆ, ಅಲ್ಲ ಸಾರಿ ಹನ್ನೆರಡುವರೆ ಪ್ಲಸ್ ಒಂದು ಇಂಚು, ಟೋಟಲ್ ಹದಿಮೂರುವರೆ ನಮಗೆ ಲೆಂತ್ ಬೇಕಿರೋದಲ್ವಾ. ಈಗ ಹದಿಮೂರು ಒಂದು ಸೈಡ್ ಅಂದರೆ ಫ್ರಂಟ್ ಸೈಡು, ಬ್ಯಾಕ್ ಸೈಡ್ ಹದಿಮೂರು ಇಂಚು, ಸರಿನಾ? ಹದಿಮೂರುವರೆ ಹದಿಮೂರುವರೆ ಎಷ್ಟಾಗುತ್ತೆ? ಇಪ್ಪತ್ತಾರು ಇಪ್ಪತ್ತ ಏಳು ಇಂಚ್ ಆಗುತ್ತೆ. ಇಪ್ಪತ್ತೇಳು ಇಂಚಿಗೆ ನಾನೀಗ ಏನು ಮಾಡ್ತೀನಿ, ಒಂದು ಸೈಡಿನ ಈ ಕಡೆಯಿಂದಾರು ತೆಗೀರಿ ಅಥವಾ ಈ ಸೈಡಿನಾರು ತಗೊಳ್ಳಿ, ಇಪ್ಪತ್ತೇಳು ಇಂಚಿಗೆ ಒಂದು ಮಾರ್ಕಿಂಗ್ನ ಮಾಡ್ತಾಯಿದ್ದೀನಿ. ಇದು ಬ್ಯಾಕು ಫ್ರಂಟು ಲೆಂತು ಅಲ್ವಾ. ಈಗ ಇದಕ್ಕೆ ಅಗಲನ ನೋಡ್ಕೋಬೇಕು. ಹೀಗೆ ತಗೊಳ್ಳಿ ನೀವು, ಬ್ಯಾಕಿಗೆ ಫ್ರೇಮ್ ಎಷ್ಟು ಹದಿಮೂರುವರೆ ಇಂಚು, ಫ್ರಂಟಿಗೆ ಹದಿಮೂರುವರೆ ಇಂಚು, ಕನ್ಫ್ಯೂಸ್ ಆಗೋದು ಬೇಡ. ಇಲ್ಲಿಂದ ನೋಡ್ಕೊಳ್ಳಿ, ಹದಿಮೂರುವರೆ ಇಲ್ಲಿಗೆ ಬಂತಲ್ವಾ, ಇದು ಒಂದು ಭಾಗ, ಮತ್ತು ಹದಿಮೂರುವರೆ ಇದು ಒಂದು ಭಾಗ, ಗೊತ್ತಾಯ್ತಾ? ಈಗ ಇಲ್ಲಿಗೊಂದು ಲೈನ್ ಹಾಕ್ಕೊಬಿಡ್ಬೇಕು. ಆದಷ್ಟು ಬಿಗಿನರ್ಸು ಸ್ಕೇಲನ್ನು ಉಪಯೋಗಿಸ್ಲೇಬೇಕು, ಗೊತ್ತಾಯ್ತಾ? ನೆಕ್ಸ್ಟು ಇಲ್ಲಿಗೂ ಒಂದು ಲೈನ್ ಹಾಕ್ಕೋಬೇಕು. ಈ ಲೈನ್ ಹಾಕೋಬೇಕಾದ್ರೆ ನೀವು ಅಗಲ ಎಷ್ಟಿತ್ತು ಅದನ್ನು ಮಾರ್ಕಿಂಗ್ನ ಮಾಡ್ಕೊಬಿಡ್ಬೇಕು. ಎಷ್ಟು? ಹತ್ತು ಇಂಚು, ಎಂಟು ಇಂಚು ಫಿಟ್ಟಿಂಗು, ಹತ್ತು ಇಂಚ್ ಎರಡು ಇಂಚು ಎಕ್ಸ್ಟ್ರಾ ಅಲ್ವಾ. ಹತ್ತು ಇಂಚಿಗೆ ಕರೆಕ್ಟಾಗಿ ಬಟ್ಟೆನ ಫೋಲ್ಡ್ ಹಾಕೋ. ಹ್ಞೂ ಈಗ ಇಲ್ಲಿಗೊಂದು ಲೈನ್ ಹಾಕೋದು. ಇದು ಬ್ಯಾಕು ಫ್ರಂಟ್. ಈಗ ನಿಮಗೇನಾದರೂ ನಿಮಗೆ ಹೊಲಿತಾ ಇರ್ಬೇಕಾದ್ರೆ ಫ್ರಂಟಲ್ಲಿ ಬ್ಯಾಕಲ್ಲಿ ಬಟ್ಟೆ ಈಗ ಕರೆಕ್ಟಾಗಿ ಒಂದು ಇಂಚೇ ಮಾರ್ಜಿನ್ ತೊಗೊಂಡಿರ್ತೀರ, ಫ್ರಂಟಲ್ಲೂ ಅಷ್ಟೇ ತೊಗೊಂಡಿರ್ತೀರ. ಆದರೂ ಫ್ರಂಟ್ಗಿಂತ ಬ್ಯಾಕಲ್ಲಿ ಅರ್ಧ ಇಂಚು ಉಳಿತಾ ಇದೆ ಅಂದ್ಕೊಳ್ಳೋಣ. ಆಗ ನೀವೇನು ಮಾಡಬೇಕು, ಫ್ರಂಟಿಗೆ ಬ್ಯಾಕ್ಗಿಂತ ಒಂದು ಅರ್ಧ ಇಂಚನ್ನು ಜಾಸ್ತಿ ತೊಗೋಬೇಕು, ಗೊತ್ತಾಯ್ತಾ? ಹಾಂ, ಆವಾಗ ನಿಮಗೆ ಕರೆಕ್ಟಾಗಿ ಹೊಲಿಗೆ ಎಲ್ಲ ಹೋಗ್ಬಿಟ್ಟು ಮಾರ್ಜಿನ್ ಎಲ್ಲ ಕಳೆದ್ಬಿಟ್ಟು ಕರೆಕ್ಟಾಗಿ ಮೆಜರ್ ಸಿಗತ್ತೆ. ಈಗ ಹದಿಮೂರು ಇದೆ ಅಂದರೆ ಹದಿನಾಲ್ಕು ಇಂಚು ಫ್ರಂಟಿಗೆ ಮಾತ್ರ ಹೇಳ್ತಾ ಇರೋದು ನಾನು, ಬ್ಯಾಕಿಗೆ ಬೇಡ. ಬ್ಯಾಕಲ್ಲಿ ನಾರ್ಮಲಾಗಿ ಒಂದೇ ಇಂಚು ಮಾರ್ಜಿನ್ ಸಾಕು. ಫ್ರಂಟ್ನಲ್ಲಿ ಬ್ಯಾಕಲ್ಲಿ ಜಾಸ್ತಿ ಬಟ್ಟೆ ಉಳಿತಿದೆ ಅಂದರೆ ಫ್ರಂಟಿಗೆ ಅರ್ಧ ಇಂಚು ಜಾಸ್ತಿ ತೆಗಿಬೇಕು, ಗೊತ್ತಾಯ್ತಾ? ನೋಡಿ, ಇನ್ನೊಂದು ಎರಡು ಮೂರು ಬ್ಲೌಸನ್ನ ಹೊಲಿದು ನೋಡಿ, ಅವಾಗ ನಿಮಗೆ ಆ ಥರ ಪ್ರಾಬ್ಲಮ್ ಏನಾರು ಆಗ್ತಿದೆ ಅಂದರೆ ನೆಕ್ಸ್ಟ್ ಟೈಮಿಂದ ಅದನ್ನು ಮೆಥಡ್ನ ಫಾಲೋ ಮಾಡಬೇಕು. ಈಗ ನಾನು ಸಮವಾಗೇ ತೆಗ್ದಿದ್ದೀನಿ, ಹದಿಮೂರುವರೆ ಹದಿಮೂರುವರೆ, ಯಾವ ಥರದ ಪ್ರಾಬ್ಲಮ್ ಆಗಲ್ಲ, ಕರೆಕ್ಟಾಗಿ ಬರುತ್ತೆ. ಬಟ್ ಕೆಲವರು ಮಾರ್ಜಿನ್ನ ಜಾಸ್ತಿ ತೊಗೋತಾರೆ, ಜಾಸ್ತಿ ಜಾಸ್ತಿ ಹಿಡಿದ್ಬಿಟ್ಟಿರ್ತಾರೆ, ಕ್ರಾಸ್ ಪಟ್ಟಿ ಹಚ್ಬೇಕಾದ್ರೆ ಎಲ್ಲ ಜಾಸ್ತಿ ಒಂದು ಅರ್ಧ ಅರ್ಧ ಇಂಚ್ಗಿಂತ ಮೇಲೆ ಜಾಸ್ತಿ ಮಾರ್ಜಿನ್ ತೊಗೊಂಡಾಗ ನಮಗೆ ಫ್ರಂಟಲ್ಲೂ ಸ್ವಲ್ಪ ಕಮ್ಮಿ ಆಗುತ್ತೆ, ಬ್ಯಾಕಲ್ಲಿ ಉಳಿದು ಬಿಡುತ್ತೆ ಬಟ್ಟೆ. ಆವಾಗ ನಾವು ಮಾರ್ಜಿನ್ ಜಾಸ್ತಿ ತಿನ್ನೋರ್ಗೆ ಅರ್ಧ ಇಂಚ್ ಜಾಸ್ತಿ ತಗೊಳ್ಳಿ ಅಂತ ಹೇಳ್ತೀವಿ, ಆಯಿತಾ? ಈಗ ನಾನು ಅಗ್ಲನೂ ಮಾರ್ಕಿಂಗ್ನ ಮಾಡ್ಕೊಂಡಿದ್ದೀನಿ ಹತ್ತು ಇಂಚು. ಇಲ್ಲೂ ಸಹ ಒಂದು ಪಾಯಿಂಟ್ ನೋಡ್ಕೊತಿದ್ದೀನಿ, ಯಾಕಂದರೆ ಬಟ್ಟೆ ಸ್ವಲ್ಪ ಕ್ರಾಸ್ ಇರುತ್ತೆ ಒಂದೊಂದು ಬಟ್ಟೆ ಅಲ್ವಾ, ಹಾಗಾಗಿ ಫುಲ್ ಮಾರ್ಕಿಂಗ್ನ ಒಂದು ಮೂರು ನಾಲ್ಕು ಕಡೆ ಈ ಥರ ಅಗ್ಲನ ತೊಗೋಬೇಕು, ಒಂದೇ ಸಮ ಇರಬೇಕು ಬಟ್ಟೆ. ಈಗ ಇದನ್ನು ನಾವು ಕಟ್ ಮಾಡ್ಕೊಬಿಡ್ಬೇಕು. ಉದ್ದಾನೂ ತೊಗೊಂಡಿದ್ದೀವಿ ಮಾರ್ಜಿನ್ ಸಮೇತ, ಅಗ್ಲನೂ ಮಾರ್ಜಿನ್ ಸಮೇತ ತೊಗೊಂಡಿದ್ದೀವಿ, ಸರಿನಾ? ಸರಿನಾ? ಹಾಗಾದರೆ ನಾವೀಗ ಇನ್ನು ಈಗ ಅದ್ರಲ್ಲಿ ಬಂದಂಥ ಅಳತೆನ ಮಾರ್ಕಿಂಗ್ ಹಾಕೋಣ. ಈಗ ಉದ್ದ ಅಗಲ ತೆಗೆದ್ರಲ್ಲಿ ಏನೂ ಡೌಟ್ ಇಲ್ಲ, ಉದ್ದ ತೊಗೊಂಡಿದ್ದೀವಿ, ಅಗಲ ತೊಗೊಂಡಿದ್ದೀವಿ, ಕರೆಕ್ಟಾಗಿ ಮಾರ್ಜಿನ್ನ ಸೇರಿಸಿ ತೊಗೊಂಡಿದ್ದೀವಿ. ಈಗ ನಾವೇನು ಮಾಡ್ಬೇಕು, ಇದನ್ನು ಕಟ್ ಮಾಡ್ಕೋಬೋದು ಈ ಲೆವೆಲ್ಲಿಗೆ, ಇಲ್ಲಾಂದರೆ ಈಗ ಓಪನ್ನಲ್ಲೂ ನಾವು ಮಾರ್ಕಿಂಗ್ನ ಮಾಡ್ಬೋದು. ಈಗ ಫಸ್ಟು ನಾವು ಇಲ್ಲಿಂದ ಏನು ಮಾಡಬೇಕು, ಕುತ್ತಿಗೆ ಅಗಲ ಮಾರ್ಕಿಂಗ್ ಮಾಡ್ತಿದ್ದೀನಿ. ಎಷ್ಟು ಬಂತು ಅಳತೆ ಆವಾಗಲೇ ತೆಗಿಬೇಕಾದ್ರೆ ಎರಡು ಇಂಚು ಬಂತು, ಎರಡು ಇಂಚಿಗೆ ಮಾರ್ಕ್ ಮಾಡ್ತಿದ್ದೀನಿ. ನೆಕ್ಸ್ಟ್ ಬಂದ್ಬಿಟ್ಟು ಎರಡೂವರೆ ಇಂಚಿಗೆ ಮಾರ್ಕ್ ಮಾಡ್ತಿದ್ದೀನಿ. ಅದರ ಪ್ರಕಾರ ಅಲ್ಲಿಗೆ ಟೋಟಲ್ ಆಗಿ ನಮಗೆ ಹಾರ್ಮೋಲ್ ಶೋಲ್ಡರ್ ಬಂದ್ಬಿಟ್ಟು ನಾಲ್ಕೂವರೆ ಇಂಚು. ಗೊತ್ತಾಯ್ತಾ ಇದು ಮಾರ್ಕಿಂಗ್ನ ಗುರುತಿಸೋದು? ಕುತ್ತಿಗೆ ಆಗಲ್ಲ ಎರಡು ಇಂಚು, ಎರಡೂವರೆ ಇಂಚು ಭುಜದ ಪಟ್ಟಿ ಬರುತ್ತೆ, ಅಲ್ಲಿ ಟೋಟಲ್ ಭುಜ ಬಂದ್ಬಿಟ್ಟು ನಾಲ್ಕೂವರೆ ಇಂಚು. ನೆಕ್ಸ್ಟ್ ಬಂದ್ಬಿಟ್ಟು ಈಗ ಇದನ್ನು ನೀವು ಇಲ್ಲಿ ಮಾರ್ಕ್ ಮಾಡ್ಕೊಬಿಡ್ಬೇಕು, ಯಾಕಂದರೆ ಕೆಲವೊಂದು ಅರ್ಧ ಇಂಚ್ ಜಾಸ್ತಿ ತೊಗೊಂಡಾಗ ಫ್ರಂಟ್ ಯಾವುದು ಬ್ಯಾಕ್ ಯಾವುದು ಗೊತ್ತಾಗೋದಿಲ್ಲ. ಅಕಸ್ಮಾತ್ ನೀವು ಇದನ್ನು ಕಟ್ ಮಾಡ್ಕೊಂಡು ಫೋಲ್ಡಿಂಗ್ ಹಾಕ್ಕೋಬೋದು, ಆವಾಗ ನಿಮಗೆ ಇಲ್ಲಿಗೆ ಒಂದು ಕಟ್ಚಾರ ಹಾಕ್ಕೋಬೇಕು, ಯಾಕಂದರೆ ಯಾವುದು ಫ್ರಂಟು ಯಾವುದು ಬ್ಯಾಕ್ ಅನ್ನೋದು ಗೊತ್ತಾಗೋದಿಲ್ಲ. ಹಾಗಾಗಿ ಅಟ್ಲೀಸ್ಟ್ ಈ ಥರ ಒಂದು ಮಾರ್ಕರು ಮಾಡ್ಕೊಬಿಡ್ಬೇಕು, ಇದು ಫ್ರಂಟು ಇದು ಬ್ಯಾಕು, ಸರಿನಾ? ಈಗ ನಾವೇನು ಮಾಡಬೇಕು, ಹಾರ್ಮೋಲ್ನ ಗುರುತಿಸ್ಬೇಕು. ಈಗ ಆ ಅಳತೆ ಬ್ಲೌಸಲ್ಲಿ ನಾವು ಆಗಲೇ ತೆಗೆದಂಥ ಅಳತೆಯಲ್ಲಿ ನಾಲ್ಕೂವರೆ ಹಾರ್ಮೋಲ್ ಬಂದಿದೆ, ಇಲ್ಲಿಂದ ನಾಲ್ಕೂವರೆ, ಇದಕ್ಕೊಂದು ಲೈನು ಮಾರ್ಕ್ ಮಾಡಬೇಕು. ಹಾಗೆ ಈ ಕಡೆನೂ ಸಹ ಹಾರ್ಮೋಲ್ನ ಗುರುತಿಸ್ಬೇಕು. ಬ್ಯಾಕಲ್ಲಿ ಎಷ್ಟು ಕೊಟ್ಟಿರ್ತೀವೋ ಅಷ್ಟನ್ನೇ ಹಾಕಬೇಕು. ಮತ್ತು ನಾನು ಇದಕ್ಕೆ ಒಂದು ಸ್ಟ್ರೈಟ್ ಲೈನ್ ಬಾಕ್ಸನ್ನು ಹಾಕ್ತಾಯಿದ್ದೀನಿ ಈ ಕಡೆ ಎರಡೂ ಸೈಡೂ. ಇದನ್ನೇನು ಅಳೆಯೋ ಅವಶ್ಯಕತೆ ಇಲ್ಲ, ಯಾಕೆಂದರೆ ನಾವು ಅಗಲ ಎಷ್ಟು ಬೇಕೋ ಅಷ್ಟು ರೆಡಿ ತೊಗೊಂಡಿರ್ತೀವಿ. ಬಟ್ ಇದು ಮಾತ್ರ ನಾವು ಅಳ್ಕೋಬೇಕು, ಅಳ್ದಿದ ಪ್ರಕಾರನೇ ಇಡಬೇಕು. ಇದು ಗೊತ್ತಾಯ್ತಾ ಏನು ಅಂತ? ಹಾರ್ಮೋಲ್ ಇದು ಕುತ್ತಿಗೆ ಆಗಲ್ಲ, ಅಂದರೆ ನೆಕ್ ವಿಡ್ತ್, ಶೋಲ್ಡರ್, ಹಾರ್ಮೋಲ್. ಈಗ ಹಾರ್ಮೋಲ್ಗೆ ನಾವು ಶೇಪನ್ನು ಕೂರಿಸ್ಬೇಕಲ್ವಾ? ಶೇಪನ್ನು ಕೂರಿಸ್ಬೇಕಲ್ಲ, ಇಲ್ಲಿ ಎರಡು ಥರ ಇದೆ, ಒಂದು ಡಬಲ್ ಶೇಪು, ಸಿಂಗಲ್ ಶೇಪು. ನಾನು ಕೊಟ್ಟಿರೋದೆಲ್ಲ ಸಿಂಗಲ್ ಶೇಪೇ ಅಲ್ವಾ ನಿಮಗೆ? ಹಾಗಾಗಿ ಸಿಂಗಲ್ ಶೇಪ್ ಅಂದರೆ ಎಷ್ಟು ಹೇಳಿದ್ದೆ ನಾನು? ಒಂದು ಕಾಲು ಇಂಚು.
ಫಿಕ್ಸ್ ಅಂತ ಹೇಳಿದ್ದೆ. ಎಲ್ಲ ಮೆಜರ್ಗೂ ಒಂದು ಕಾಲು ಆರಾಮಾಗಿ ಹೊಲಿಬೋದು. ನೀವು ಹೊಲಿಯೋ ಮೆಥಡ್ ಮೇಲೆ ನಿಮಗೆ ಪ್ರಾಬ್ಲಮ್ಗಳು ಬರೋದು. ಕಟ್ಟಿಂಗಲ್ಲಿ ಯಾವುದು ಬರೋಲ್ಲ. ಕಟ್ಟಿಂಗ್ ಕರೆಕ್ಟಾಗಿ ಮಾಡಿ ಮಾಡ್ತಿದ್ದೀರಾ ಅಂದರೆ ಆದರೂ ಪ್ರಾಬ್ಲಮ್ ಆಗ್ತಿದೆ ಅಂದರೆ ಮಾ ಹೊಲಿಯೋ ಮೆಥಡಲ್ಲಿ ನೀವು ಸ್ವಲ್ಪ ಜಾಸ್ತಿ ಹಿಡಿಯೋದು ಅಥವಾ ಹೊಲಿಗೆಗಳು ಆಚೆ ಈಚೆ ಬರೋದು, ಒಂದೇ ಲೆವೆಲಾಗಿ ಬರದೇ ಇರೋದು, ಮಾರ್ಜಿನ್ ಒಂದೇ ಥರ ತಗೊಂಡೇ ಇದ್ದಾಗ ನಮಗೆ ಹಾರ್ಮೋಲ್ದು ವ್ಯತ್ಯಾಸ ಆಗೋದು. ಈ ಒಂದು ಕಾಲು ಅನ್ನೋದು ಇದೆಯಲ್ಲ, ಇದು ಎಲ್ಲರ ಅಳತೆಗೂ ಕರೆಕ್ಟಾಗಿ ಸಿಂಗಲ್ ಶೇಪಲ್ಲಿ ಒಂದು ಕಾಲನ್ನೇ ತೆಗಿಬೇಕು ಎಲ್ಲರ ಅಳತೆಗೂ. ಎಲ್ಲದು ಎಲ್ಲಿ ತನಕ ಅಂದರೆ ನಲವತ್ತೆರಡು ಚೆಸ್ಟ್ ಇರೋರ್ ತನಕನೂ ನಾವು ಸಿಂಗಲ್ ಶೇಪ್ ಒಂದು ಕಾಲು ತೆಗಿಬೋದು ಆರಾಮಾಗಿ. ಹೊಲ್ದಿದ್ದೀನಿ ನಾನು, ಗ್ಯಾರಂಟಿ ಕೊಡ್ತೀನಿ. ಬಟ್ ಅದಕ್ಕಿಂತ ಜಾಸ್ತಿ ಇದ್ದಾರೆ ಅಂದರೆ ಆವಾಗ ನೀವು ಇಲ್ಲಿ ಒಂದೂವರೆ ಇಂಚನ್ನು ಕಂಕ್ಳು ಭಾಗದ ಶೇಪನ್ನು ಗುರುತಿಸ್ಕೋಬೇಕಾಗುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ಇಲ್ಲೂ ಅಷ್ಟೇ ಸಿಂಗಲ್ ಶೇಪ್ ಆಗಿರೋದ್ರಿಂದ ಫ್ರಂಟಲ್ಲಿ ಎಷ್ಟು ಹಾಕಿರ್ತೀವೋ ಬ್ಯಾಕಲ್ಲೂ ಅಷ್ಟೇ ನಾವು ಹಾರ್ಮೋಲ್ ರೌಂಡನ್ನ ಗುರುತಿಸ್ಬೇಕು. ಈಗ ಇದಕ್ಕೆ ಒಂದು ಶೇಪನ್ನು ಹಾಕ್ತಾಯಿದ್ದೀವಿ, ಸರಿನಾ? ಈ ಶೇಪ್ ಹಾಕೋದು ನನಗೆ ಬರ್ತಾ ಇಲ್ಲ ಅಂದರೆ ಇನ್ನೊಂದು ಮೆಥಡ್ ಇದೆ. ಇಲ್ಲಿಂದ ನಾವೇನು ಮಾಡಬೇಕು, ಎರಡೂವರೆ ಇಂಚಿಗೆ ಒಂದು ಮಾರ್ಕನ್ನು ಮಾಡ್ಕೋಬೇಕು. ನೋಡಿ, ನಾನು ಹಾಗೆ ಹಾಕಿದ್ದೀನಿ, ಕರೆಕ್ಟಾಗಿ ಮಾರ್ಕಿಂಗ್ ಬಂದಿದೆ. ಅಂದರೆ ಇಲ್ಲಿಂದ ಎರಡೂವರೆ ಎಲ್ಲಿರುತ್ತೋ ಅಲ್ಲಿಂದನೇ ನಾವು ಈ ಶೇಪನ್ನು ಹಿಂಗೆ ಕೂರಿಸಿದ್ರೆ ನೀಟಾಗಿ ಕರು ಬರುತ್ತೆ ಅಂತ. ಅದಕ್ಕೋಸ್ಕರ ಇದು ಈಸಿ ಆಗಲಿ ಅನ್ನೋದಕ್ಕೋಸ್ಕರ ಶೇಪನ್ನು, ಓ ಇಲ್ಲಾಂದರೆ ಶೇಪು ಸ್ಕೇಲ್ಸ್ಗಳಿರುತ್ತೆ ಆರ್ಮೋಲ್ದು ಗುರುತಿಸೋದು, ಅದನ್ನು ಯೂಸ್ ಮಾಡ್ಬೋದು. ಬಟ್ ಬಿಗಿನರ್ಸ್ ನೀವು ಆದಷ್ಟು ಕೈಯಲ್ಲೇ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನಿಮಗೆ ಕರೆಕ್ಟಾಗಿ ಹೊಲಿಯೋಕೆ ಬಂದಮೇಲೆ ಜಾಸ್ತಿ ಕಸ್ಟಮರ್ಸ್ ಆದಮೇಲೆ ಸ್ಪೀಡ ಬೇಕು ಅಂದಾಗ ನೀವು ಆರ್ಮೋಲ್ ಸ್ಕೇಲ್ನ ಉಪಯೋಗಿಸಿ, ಆದಷ್ಟು ಕೈಯಲ್ಲಿ ಉಪಯೋಗಿಸಿ. ನೆಕ್ಸ್ಟು ಆರ್ಮೋಲ್ನ ಗುರುತಿಸಿದ್ದೀವಿ. ಈಗ ಬ್ಯಾಕ್ ಡೀಪ್ ಬಂದ್ಬಿಟ್ಟು ಒಂಬತ್ತುವರೆ ಇತ್ತು, ಅದರಲ್ಲಿ ನಾನು ಒಂಬತ್ತುವರೆಗೆ ಮಾರ್ಕಿಂಗ್ನ ಮಾಡ್ತಿದ್ದೀನಿ. ಇಲ್ಲಿ ಕೆಳಗಡೆ ಬಂದ್ಬಿಟ್ಟು ಈಗ ನನಗೆ ನಾಲ್ಕು ಇಂಚು ಪಟ್ಟಿ ಸಿಕ್ಕಿದೆ ಅಲ್ವಾ? ನಾಲ್ಕು ಇಂಚ್ ಅಂದರೆ ಇಲ್ಲಿ ಅರ್ಧ ಇಂಚು ಹೋದರೆ ನನಗೆ ಅಲ್ಲಿ ಮೂರು ಮೂರುವರೆ ಇಂಚು ಪಟ್ಟಿ ಸಿಕ್ಕಿತ್ತು. ಇಲ್ಲಿ ಅರ್ಧ ಇಂಚು ಮಾರ್ಜಿನ್ ತೊಗೊಂಡ್ರು ನಾವು ಇನ್ನು ನನಗೆ ರೆಡಿ ಸಿಗೋದು ಮೂರುವರೆ ಇಂಚು. ಇಲ್ಲಿ ಒಂಬತ್ತುವರೆ ಮಾರ್ಜಿನ್ನ ಸೇರಿಸಿ ಅಲ್ಲಿಗೆ ಟೋಟಲಾಗಿ ಇನ್ನು ಫಿ ನೀವು ಉಲ್ಟಾ ತೆಗಿಬೇಕಾರೆ, ಲೈನಿಂಗ್ ಹಾಕಿ ಉಲ್ಟಾ ಹೊಡಿಬೇಕಾದ್ರೆ ಇನ್ನೊಂದು ಅರ್ಧ ಇಂಚಂತೂ ಹೋಗುತ್ತೆ ಮಾರ್ಜಿನ್. ನಮಗೆ ಮೂರು ಕಾಲಂತೂ ಮೂರಂತೂ ರೆಡಿ ಸಿಗತ್ತೆ, ಸರಿನಾ? ಈಗ ಇದಕ್ಕೆ ಬಾಕ್ಸ್ ಹಾಕ್ಬಿಟ್ಟು ಬೇಕು ಅಂದರೆ ನಿಮಗೆ ಇಲ್ಲಿ ಎರಡಕ್ಕಿಂತ ಬ್ರಾಡ್ ಬೇಕು ಅಂದರೆ ನೀವು ಇಲ್ಲಿ ಮಾರ್ಕನ್ನು ಮಾಡ್ಕೋಬೇಕು. ಇಲ್ಲಿ ಮಾಡ್ಕೊಳ್ಳೋ ಹಾಗಿಲ್ಲ, ಇಲ್ಲಿ ಏನು ನೆಕ್ ವಿಡ್ತ್ ಕೊಟ್ಟಿರ್ತೀರೋ ಅಷ್ಟೇ ಕೊಡಬೇಕು. ಬಟ್ ಈ ಭಾಗದಲ್ಲಿ ಡೀಪನ್ನ ಇಟ್ಟಿರ್ತೀವಲ್ವ, ಅಲ್ಲಿ ನಾವು ಬೇಕಾದ ಬ್ರಾಡ್ಗೆ ಮಾರ್ಕ್ನ ಮಾಡ್ಕೋಬೋದು. ನಾನು ಇದಕ್ಕೆ ಒಂದು ರೌಂಡ್ ಮಾರ್ಕಿಂಗ್ನ ತೋರಿಸ್ತೀನಿ ನೋಡಿ, ಈ ರೀತಿ ಕೊಡ್ಬೋದು. ಅಥವಾ ನೆಕ್ ಡಿಸೈನ್ಸ್ ಯಾವುದನ್ನಾರು ನೀವು ಮಾರ್ಕ್ ಮಾಡ್ಕೋಬೋದು. ಇದು ಬಂದು ಡೀಪ್ ಬಂದ್ಬಿಟ್ಟು ಒಂಬತ್ತುವರೆ ರೆಡಿ, ಇದು ಬಂದ್ಬಿಟ್ಟು ಮೂರುವರೆ ಪಟ್ಟಿ, ಸರಿನಾ? ಈಗ ನಾವೇನಕ್ಕಿದ್ದು ಬ್ಯಾಕು. ಈಗ ಟಕ್ಸ್ ಪಾಯಿಂಟು, ಬ್ಯಾಕ್ ಟಕ್ಸ್ ಪಾಯಿಂಟ್ನ ನಾನು ನಿಮಗೆ ಹೇಳ್ದಾಗೆ ಇಲ್ಲಿ ಶೋಲ್ಡರ್ನ ಸೆಂಟರ್ ಭಾಗದಿಂದ ಮಾರ್ಕಿಂಗ್ನ ಗುರುತಿಸ್ಕೊಳ್ಳಿ. ಆಚೆ ಈಚೆ ಅರ್ಧ ಇಂಚು, ಈ ಡೀಪ್ಗಿಂತ ಕೆಳಗಡೆ ಇರಬೇಕು ಟಕ್ಸು, ಡೀಪ್ಗಿಂತ ಮೇಲೆ ಹೋಗೋಂಗಿಲ್ಲ. ಈಗ ನಾಲ್ಕು ಇಂಚು ಇಲ್ಲಿಗೆ ರೆಡಿ ಇದೆ ಅಲ್ವಾ, ನಾವು ಹಾಗಾದರೆ ಈ ಈ ಟಕ್ಸನ್ನು ಬಂದ್ಬಿಟ್ಟು ಮೂರು ಇಂಚಿಗೆ ಕೊಟ್ಕೊಳ್ಳೋಣ. ಹೀಗೆ ಈಗ ಇದನ್ನು ಈ ರೀತಿ ಶೇಪ್ ಹಿಡಿಬೇಕು, ಅರ್ಧ ಅರ್ಧ ಇಂಚ್ ಅಷ್ಟೇ ಸಾಕು, ಅದಕ್ಕಿಂತ ಜಾಸ್ತಿ ಬೇಡ. ನೆಕ್ಸ್ಟ್ ಬಂದ್ಬಿಟ್ಟು ಫ್ರಂಟ್ ಡೀಪು. ಫ್ರಂಟ್ ಡೀಪ್ ಎಷ್ಟು ಬಂತು? ರೆಡಿ ಆರು ಬಂದಿತ್ತು, ಮಾರ್ಜಿನ್ ಸೇರಿ ಆರೂವರೆ. ಅಲ್ಲಿಗೆ ಆರೂವರೆಗೆ ಮಾರ್ಕ್ ಮಾಡಿಬಿಟ್ಟು ಇದನ್ನು ಸಹ ನಾನು ಸ್ಟ್ರೈಟ್ ಲೈನ್ ಹಾಕ್ತೀನಿ. ಇಲ್ಲೂ ಸಹ ನೀವು ಇಲ್ಲಿ ಹೆಂಗೆ ಬ್ರಾಡ್ ಮಾಡಿಕೊಂಡ್ರೋ ಹಾಗೆ ಇಲ್ಲೂ ಬ್ರಾಡ್ ಬೇಕು ಅಂದರೆ ಒಂದು ಅರ್ಧ ಇಂಚೋ ಒಂದು ಇಂಚೋ ಅಥವಾ ಮುಕ್ಕಾಲು ಇಂಚನ್ನ ನೀವು, ನಾನು ಅರ್ಧ ಇಂಚ್ ಕೊಡ್ತೀನಿ, ಫ್ರಂಟಲ್ಲಿ ಏನು ಜಾಸ್ತಿ ಅವಶ್ಯಕತೆ ಇಲ್ಲ, ಅರ್ಧ ಇಂಚ್ ಕೊಟ್ಟಿದ್ದೀನಿ. ಈಗ ಇದಕ್ಕೂ ಸಹ ನೀವು ಶೇಪನ್ನು ಕೂರಿಸ್ಕೊಳ್ಳಿ, ರೌಂಡ್ ಶೇಪ್ ಬೇಕು ಅಂದರೆ ಡಿಸೈನ್ಸ್ಗಳನ್ನು ಹಾಕ್ಕೋಬೋದು, ಆಯಿತಾ? ಇದಾದಮೇಲೆ ಈ ಫ್ರಂಟ್ ಭಾಗದಲ್ಲಿ ನಾವು ಗುರುತಿಸ್ಬೇಕಾಗಿರೋದು ಕ್ರಾಸ್ ಪಟ್ಟಿ ಅಲ್ವಾ? ಕ್ರಾಸ್ ಪಟ್ಟಿ ಮೂರುವರೆ, ಆಪೋಸಿಟಲ್ಲಿ ಎರಡೂವರೆ. ಈಗ ಇದಕ್ಕೆ ಶೇಪನ್ನು ಈ ರೀತಿ ಕೂರಿಸ್ಬೇಕು. ನಾನು ನಿಮಗೆ ಇದನ್ನ ಇನ್ನೂ ಈಸಿ ಮೆಥಡಲ್ಲಿ ಹೇಳಿದ್ದೀನಿ. ಇಲ್ಲೂ ಎರಡೂವರೆ, ಇಲ್ಲೂ ಎರಡೂವರೆ, ಮೂರುವರೆ, ಮೂ ಎರಡೂ ಪಾಯಿಂಟನ್ನು ಮಾಡಿಕೊಂಡು ಒಂದು ಸ್ಟ್ರೈಟ್ ಲೈನ್ ಹಾಕ್ಕೋಬಿಡಿ. ಆಮೇಲೆ ಈ ಶೇಪ್ ತಂದು ಇಷ್ಟು ಕೂರಿಸಿದ್ರೆ ಆಯಿತು, ನಿಮಗೆ ಶೇಪ್ ಆರಾಮಾಗಿ ಬರುತ್ತೆ, ಯಾವುದೇ ಇದು ಇಲ್ಲ. ಈ ಥರ ಸ್ವಲ್ಪ ಕೈ ಕೂರೋ ತನಕ ನೋಡಿ, ಸರಿನಾ? ಈಗ ನಮಗೆ ಟಕ್ಸ್ ಪಾಯಿಂಟು, ಈ ಎರಡು ಡೀಪು ಮತ್ತು ಕ್ರಾಸ್ ಪಟ್ಟಿ ತೆಗೆದು ಉಳಿದ ಭಾಗ ಇರುತ್ತಲ್ಲ, ಅದರಲ್ಲಿ ನಾವು ಸೆಂಟರ್ ಪಾಯಿಂಟು ಅಲ್ವಾ? ನೆಕ್ಸ್ಟು ಇಲ್ಲಿಂದ ಮೂರು ಮೂರು ಸೆಂಟರ್ ಪಾಯಿಂಟು, ಇದು ಮೂರು ಇಂಚು, ಇಲ್ಲೂ ಮೂರು ಇಂಚು, ಅದರಲ್ಲಿ ಸೆಂಟರ್ ಪಾಯಿಂಟ್ ಒಂದೂವರೆ ಒಂದೂವರೆ, ಎರಡು ಇಂಚ್ ಲೆಂತು ಟಕ್ಸ್, ಸರಿನಾ? ನೆಕ್ಸ್ಟು ಈ ಕ್ರಾಸ್ ಪಟ್ಟಿ ತೆಗೆದ ಮೇಲೆ ಎರಡೂವರೆ ಇಂಚು, ಇದನ್ನು ಬಂದ್ಬಿಟ್ಟು ನಾನು ಹೇಳ್ದಂಗೆ ಅಗಲ ಅಗಲ ಜಾಸ್ತಿ ಆದಂಗೆ ಈ ಟಕ್ಸು ಚೆ ಲೆಂತು ಆಗುತ್ತೆ ಅಂದೆ. ನಾನು ಈ ಅಳತೆಗೆ ಮೂರುವರೆ ಇಂಚು ಕೊಟ್ಟಿದ್ದೀನಿ. ನೆಕ್ಸ್ಟ್ ಇಲ್ಲಿ ಎಷ್ಟು ಕೊಟ್ಟಿರ್ತೀರೋ ಲೆಂತು, ಅದರಲ್ಲಿ ಅರ್ಧ ಇಂಚ್ ಕಮ್ಮಿ ಮೂರು ಇಂಚ್ ಬರುತ್ತೆ ಅಲ್ವಾ? ಮೂರು ಇಂಚು ಇಲ್ಲಿ ಬಂತು. ಈಗ ನಾನು ಇದನ್ನು ಇದನ್ನು ಸಮ ನೋಡ್ತಾ ಇದ್ದೀನಿ. ಈ ಟಕ್ಸ್ನ ನನಗೆ ಲೆಂತ್ ಆವಾಗ ಎರಡು ಇಂಚಿಗೆ ಈ ಟಕ್ಸ್ ಪಾಯಿಂಟ್ ಎರಡು ಇಂಚಿಗೆ ಕೊಡ್ತೀನಿ. ನೋಡಿ, ಈ ರೀತಿ ನಾಲ್ಕು ಟಕ್ಸ್ ಪಾಯಿಂಟ್. ಹ್ಞೂ ಈ ರೀತಿ ಮಾರ್ಕನ್ನು ಅಳತೆ ತೆಗೆದ್ಮೇಲೆ ನಾವು ಮಾಡಬೇಕು. ನೀವು ಅದನ್ನು ಒಂದು ಕಡೆ ಎಕ್ಸಸೈಸಲ್ಲಿ ಬರ್ಕೋಬೇಕು, ಮಾರ್ಕಿಂಗ್ನ ಮಾಡ್ತಾ ಹೋಗ್ಬೇಕು. ಅದರಲ್ಲಿ ಅಳತೆಯಲ್ಲಿ ಏನಾದ್ರು ಚೇಂಜಸ್ ಹೇಳಿದಾರಾ, ಸ್ವಲ್ಪ ಡೀಪ್ ಇಡಿ, ಸ್ವಲ್ಪ ಡೀಪ್ ಕಮ್ಮಿ ಮಾಡಿ, ಇಲ್ಲ ಬಾಡಿಯಲ್ಲಿ ಉದ್ದ ಸ್ವಲ್ಪ ಜಾಸ್ತಿ ಮಾಡಿ, ಇಲ್ಲ ಮಾರ್ಜಿನ್ ಅಗಲ ಜಾಸ್ತಿ ಮಾಡಿ ಅಂತ ಏನಾದ್ರು ಹೇಳಿದಾರಾ ಅಂದರೆ ಅದನ್ನು ನೀವು ಚೇಂಜಸ್ನ ಮಾಡ್ಕೊಂಡು ಅಳತೆನ ಹಾಕ್ಬೇಕು. ಆಮೇಲೆ ಇದನ್ನು ನಾವು ಹಾಕಿರೋಂಥ ಮೆಜರ್ನ ಕಟ್ಟಿಂಗ್ನ ಮಾಡ್ತಾ ಹೋಗಬೇಕು. ಶೇಪು ಅಂದರೆ ಈ ಚೌಕ ಆಕಾರದ ಬ ಇದನ್ನು ಕಟ್ ಮಾಡೋದಲ್ಲ, ಶೇಪ್ಗಳನ್ನು ಕೂರಿಸಿರ್ತೀವಲ್ವ, ಅದನ್ನು ನಾವು ಕಟ್ಟಿಂಗ್ನ ಮಾಡಬೇಕು. ಗೊತ್ತಾಯ್ತಾ? ಸರಿ.